ನಮಸ್ಕಾರ ಗಾಯ್ಸ್, ನೀವು ನೋಡ್ತಿರೋದು ಕೇಳಿಸ್ಕೊತಾ ಇರೋದು MRK comment. ನಾನು ನಿಮ್ಮ ಓಶ್. ಇದು ನನ್ನ ಮೊದಲನೇ ವಿಡಿಯೋ, ಫುಲ್ ವಿಡಿಯೋ. ಏನಾದ್ರೂ ತಪ್ಪು ಮಾತಾಡಿದ್ರೆ ಕ್ಷಮಿಸಿ, ಹಾಗೆ ಪೂರ್ತಿ ನೋಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಐಸ್ ಆಫ್ ವಕಂಡ ಯಾವಾಗ ರಿಲೀಸ್ ಆಯ್ತು? ಇದು ತುಂಬಾ ಬೇಗ ರಿಲೀಸ್ ಮಾಡಿದ್ರು ಅನ್ಸುತ್ತೆ, ಮತ್ತೆ ಹೋಯ್ತು. 4 ಎಪಿಸೋಡ್ ನೋಡಾಯ್ತು. ಒಂದೇ ದಿನದಲ್ಲಿ 4 ಎಪಿಸೋಡ್ ರಿಲೀಸ್ ಮಾಡಿದ್ದಾರೆ. 4 ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿ ತುಂಬಾ ಚಿಕ್ಕ ಎಪಿಸೋಡ್ಗಳೇ. 4 ಡಿಫ್ರೆಂಟ್ ಟೈಮ್ ಲೈನ್ ನಲ್ಲಿ ನಡೆಯೋ ತರ ತೋರಿಸಿರ್ತಾರೆ. 4 ಕ್ಯಾರೆಕ್ಟರ್ ಗಳನ್ನು, ಮುಖ್ಯವಾದ ಕ್ಯಾರೆಕ್ಟರ್ ಗಳನ್ನು ವಾರ್ಡಾಗ್ ಅಂತ ಕಳೆದೋಗಿರುವ ವೈಬ್ರೇನಿಯಂನ ಆರ್ಟಿಫ್ಯಾಕ್ಟ್ ನ ಕಂಡು ಹಿಡಿಯೋ ತರ ಈ ಕಥೆನ ತಗೊಂಡೋಗಿರ್ತಾರೆ. ಅದರಲ್ಲಿ ಮುಖ್ಯವಾಗಿ 4th episode ನಲ್ಲಿ ಬ್ಲಾಕ್ ಪ್ಯಾಂಥರ್ 1 ನ ಕನೆಕ್ಟ್ ಮಾಡಿರ್ತಾರೆ. ಎಪಿಸೋಡ್ 1 ನ ನೋಡೋಣ. ಯಾರಾದ್ರೂ ಈ ಸೀರೀಸ್ ನ ನೋಡದಿರಾ ಇದ್ರೆ ಹೋಗಿ ನೋಡ್ಕೊಂಡ್ ಬಂದು ಈ ಬ್ರೇಕ್ ಡೌನ್ ನ ನೋಡಿ. ಸ್ಪಾಯ್ಲರ್ ಅಲರ್ಟ್, ಓಪನಿಂಗ್ ನಲ್ಲಿ ತುಂಬಾ ಹಳೆಯ ಟೈಮ್ ಲೈನ್ ನಲ್ಲಿ 1260 BC ನಲ್ಲಿ ನಡೆಯೋ ತರ ತೋರಿಸಿರ್ತಾರೆ. ಕ್ರೇಟ್ ಅನ್ನೋ ಜಾಗದಲ್ಲಿ ನೋನಿ ಅಂತ ಒಂದು ವಾರ್ಡಾಗ್ ಕ್ಯಾರೆಕ್ಟರ್ ನ ವಕಾಂಡಾಗೆ ಸೇರಿದವನು ಲಯನ್ ಅಂತ ಒಬ್ಬ ರಾಜನ ಆಳ್ವಿಕೆಯನ್ನು ತಡೆಯೋಕೆ ಬಂದಿರ್ತಾಳೆ. ಒಂದು ದೊಡ್ಡ ವಾರ್ ಸ್ಟಾರ್ಟ್ ಆಗುತ್ತೆ. ಆ ಜಾಗದಲ್ಲಿ ಬೋಟ್ ನಲ್ಲಿ ಬಂದ ರಾಜನ ಕೈ ಕೆಳಗಿರುವ ಆಳುಗಳು ಕ್ರೇಟ್ ನ ಸ್ವಲ್ಪ ಕಂಟ್ರೋಲ್ಗೆ ತಗೋತಾರೆ. ಅವರನ್ನ ಎದುರಿಸಿ ನಿಲ್ಲುತ್ತಿರುವ ಈ ವ್ಯಕ್ತಿಯ ಹೆಸರು ಮೆನ್ಷನ್ ಮಾಡಿಲ್ಲ. ಆದ್ರೆ ಈ ಊರಿನ ಕಾವಲುಗಾರ ಯುದ್ಧದಲ್ಲಿ ನಿನ್ನ ಕೈಯಿಂದ ರಕ್ತ ಮತ್ತೆ ಮಣ್ಣನ್ನು ಬಿಟ್ಟು ನಿನ್ ಕೈಯಲ್ಲಿ ಏನನ್ನು ತಗೊಂಡೋಗಕ್ಕಾಗಲ್ಲ ಅಂತ ಹೇಳ್ತಾನೆ. ಅದೇನೆ ಈ ಕಡೆ ನಮ್ಮ ಬ್ಲಾಕ್ ಪ್ಯಾಂಥರ್ ವಕಾಂಡಾದಲ್ಲಿ ಜಗಳ ಆಡ್ಬೇಕಾರೆ ಹೇಳ್ತಾನೆ. ಥ್ಯಾನೋಸಿನ ಅಡಿಯಾಳುಗಳು ವಕಾಂಡಾನ ಸುತ್ತಾಕಿರ್ಬೇಕಾದ್ರೆ ಬ್ಲಾಕ್ ಪ್ಯಾಂಥರ್ ಹೇಳ್ತಾನೆ, ಈ ಜಾಗದಿಂದ ನಿನ್ ಕೈಲಿ ರಕ್ತನು ಮಣ್ಣನ್ನು ಬಿಟ್ಟು ಬೇರೆ ಏನು ತಗೊಂಡೋಗಕ್ಕಾಗಲ್ಲ ಅಂತ ಹೇಳಿರ್ತಾನೆ.
Thanos would have nothing but dust and blood.
ಅದನ್ನು ಸೂಪರ್ ಆಗಿ ರೆಫರೆನ್ಸ್ ಮಾಡಿದ್ದಾರೆ. ಈ ಜಾಗದಲ್ಲಿ ಲಯನ್ ಅಂತ ಒಬ್ಬನ ಕೆಳಗೆ 4 ಜನ ಇದ್ದಾರೆ, 4 ಹಾರ್ಸ್ಮನ್ ತರ. ಈ 4 ಜನನು 4 ಡಿಫ್ರೆಂಟ್ ಕಲ್ಚರ್ ನಿಂದ ಬಂದಿದ್ದಾರೆ. ಈ ಹುಡುಗಿ ಬಿಲ್ಲು ಬಾಣನ ಯೂಸ್ ಮಾಡೋ ಹುಡುಗಿ ವೈಕಿಂಗ್. ಪಕ್ಕದಲ್ಲಿರುವ ಈ ದೈತ್ಯ ಮನುಷ್ಯ ಸಮವನ್ ಕಲ್ಚರ್ ನಿಂದ ಬಂದಿದ್ದಾನೆ. ಇವನು ರೋನಿನ್ ಸಾಮುರಾಯ್ ಆಗಿದ್ದು ಇವಾಗ ತುಂಬಾ ಜನ ಕೆಟ್ಟವ್ರಿಗೆ ಹೆಲ್ಪ್ ಮಾಡ್ತಿದ್ದಾನೆ. ಇವನು ಮಿಡಿಲ್ ಈಸ್ಟ್ ನಿಂದ ಬರೋ ಕ್ಯಾರೆಕ್ಟರ್ ಆಗಿ ತೋರಿಸಿ ಮೆನ್ಷನ್ ಮಾಡಿದ್ದಾರೆ. ಲಯನ್ ಕ್ರೇಟ್ ನ ಕಂಟ್ರೋಲ್ ತಗೊಂಡು ಸ್ವಲ್ಪ ಜನರನ್ನ ಕೈಯಾಳುಗಳನ್ನಾಗಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾನೆ. ಅದ್ರಲ್ಲಿ ಒಂದು ಹುಡುಗಿಯಾಗಿ ನೋಣಿ ತಗ್ಲಾಕೋತಾಳೆ. ಆರಂಭದಲ್ಲಿ ಒಂದು ಸಾಧಾರಣ ಹುಡುಗಿಯಾಗಿ ಇರ್ಬೋದು ಅಂತ ಅನ್ಕೊಂಡಿರ್ತೀರಾ, ಆದ್ರೆ ಹಂಗಲ್ಲ. ಇಲ್ಲಿ ಲಯನ್ ಅನ್ನೋನು ಬರ್ತಾನೆ, ಇಲ್ಲಿ ವಾರ್ ನಡೆಯುತ್ತೆ ಅನ್ನೋದನ್ನ ಎಲ್ಲಾ ತಿಳ್ಕೊಂಡೆ ಇಲ್ಲಿ ಬಂದು ತಗ್ಲಾಕೊಳ್ಳೋ ತರ ತೋರ್ಸಿರ್ತಾರೆ. ಯಾಕಂದ್ರೆ ಇವಳು ಎಕ್ಸ್ ಡೋರಾ ಮಿಲಾಜಿ. ಸ್ವಲ್ಪ ವಾರಗಳ ಹಿಂದೆ ವಕಂಡಾ ಇಂದ ಅಕೇಯ ಅನ್ನೋಳು ಆವಾಗಿನ ಕ್ಷಣಕ್ಕೆ ಡೋರಾ ಮಿಲಾಜಿಯ ಚೀಫ್ ಆಗಿದ್ದವರು. ಅದ್ರಲ್ಲಿ ಮರ್ಷನ್ ಟ್ರೈಬ್ ನಲ್ಲಿ ಇರ್ತಾಳೆ. ಹಂಗಂದ್ರೆ ವಕಾಂಡದಲ್ಲಿ ಎಷ್ಟೊಂದು ಟ್ರೈಬ್ ಗಳಿದೆಯಲ್ಲ, ಅದ್ರಲ್ಲಿ ಒಂದು ಟ್ರೈಬ್ ಮರ್ಷನ್ ಟ್ರೈಬ್ ನಲ್ಲಿ ಇದ್ದ ನಮ್ಮ ನೋಣಿನ ಬರ ಕೇಳಿರ್ತಾರೆ. ಆಲ್ರೆಡಿ ನೋನಿ ಡೋರಾ ಮಿಲಾಜಿಯಲ್ಲಿ ಟ್ರೈನಿಂಗ್ ಮಾಡಿದ್ದಾಳೆ. ಆದ್ರೆ ಡೋರಾ ಮಿಲಾಜಿಯಾಗಿ ಚೂಸ್ ಆಗ್ಲಿಲ್ಲ. Because Dora ಮಿಲಾಜಿಯಾಗಿ ಇರ್ಬೇಕಾಗಿರುವ ಎಲ್ಲರೂ ಕಣ್ ಮುಚ್ಕೊಂಡು ಮೇಲಿರುವವರು ಹೇಳುವ ಕೆಲ್ಸನ ಮುಗಿಸ್ಬೇಕು. ಆದ್ರೆ ಟೀಮ್ ಪ್ಲೇಯರ್ ಎಬಿಲಿಟಿ ನೋನಿಗೆ ಇಲ್ಲ. ನನ್ ಕೈಯಿಂದ ಟೀಮ್ ಆಗಿ ಕೆಲಸ ಮಾಡಕ್ ಆಗಲ್ಲ ಅಂತ ನನ್ನನ್ನ ಓಡಿಸ್ಬಿಟ್ರಿ, ಮತ್ತೆ ಯಾಕೆ ನನ್ನನ್ನ ಕರ್ದಿದ್ದೀರಾ ಅಂತ ಕೇಳ್ತಾಳೆ. ಅವಾಗ ಹಕೆಯ ಹೇಳ್ತಾಳೆ, ನಿನ್ ಕೈಯಿಂದ ಮಾಡಕ್ಕಾಗೋ ತರ ಒಂದು ಕೆಲಸ ಇದೆ, ಅದಕ್ಕೆ ಟೀಮ್ ಪ್ಲೇ ಎಲ್ಲ ಬೇಕಾಗಿಲ್ಲ, ಸಿಂಗಲ್ ಆಗೇ ಮಾಡ್ಬೋದು, ಅದ್ ಮಾತ್ರ ಇಲ್ದಿರಾ ನೀನ್ ಮಾತ್ರ ಈ ಮಿಷಿನ್ ಗೆ ಸೂಟ್ ಆಗೋದು ಅಂತ ಹೇಳಿ ಆ ಮಿಷಿನ್ ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಯಂಕಾಂಟಿ ಅನ್ನೋನೊಬ್ಬ ಆಲ್ರೆಡಿ ವಕಾಂಡಾ ಸೈನ್ಯದ ಕಮಾಂಡರ್ ಆಗಿ ಇದ್ದವನು. ಅವನ್ ಬಂದು ವಕಾಂಡಾಗೆ ದ್ರೋಹ ಮಾಡಿದ್ದಾನೆ. ವಕಾಂಡಾ ಒಳಗಡೆ ಇದ್ದ ಮುಖ್ಯವಾದ ವಸ್ತುಗಳನ್ನು ಕಳ್ತನ ಮಾಡಿಕೊಂಡು ವಕಾಂಡಾ ಇಂದ ಈಚೆ ಇರುವ ಜನರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಓಡೋಗಿರ್ತಾನೆ. ಇವನ್ನ ಅಟ್ಟಾಡ್ಸ್ಕೊಂಡೋದ ಯಾರನ್ನು ಕಂಡಿಡಿಯೋಕ್ ಆಗಿರಲ್ಲ. Because ಅವ್ರಿಗೆಲ್ಲಾರ್ಗೂ ಟ್ರೈನಿಂಗ್ ಮಾಡಿದ್ದು ಅವನೇನೆ. ಒಂದು ಸಾಯ್ಸಿರ್ತಾನೆ, ಇಲ್ಲ ಅಂದ್ರೆ ನಾನೇ ತಾನೇ ನಿನಗೆ ಟ್ರೈನಿಂಗ್ ಕೊಟ್ಟೆ, ನನ್ ಜೊತೆ ಬಂದ್ ಸೇರ್ಕೋ ಅಂತ ಹೇಳಿ ಮನ್ಸನ್ನು ಚೇಂಜ್ ಮಾಡಿರ್ತಾನೆ. ಆ ಪ್ರಕಾರ ನೋಡಕ್ ಹೋದ್ರೆ ಯಂಕಾಂಟಿ ಅನ್ನೋನ್ ಹತ್ರ ಟ್ರೈನಿಂಗ್ ಮಾಡದೆ ಇದ್ದವಳೆ ನೋನಿ. ನೋನಿ ಬರೋದು ನೋನಿನ ಅಟ್ಯಾಕ್ ನ ಯಂಕಾಂಟಿ ಹಂಗಂದ್ರೆ ಲಯನ್ ಆಗಿ ಚೇಂಜ್ ಆಗಿರುವ ಅವನಿಗೆ ಗೊತ್ತಾಗಕ್ಕೆ ಸಾಧ್ಯವಾಗಲ್ಲ. ಅದರಿಂದ ನೀನೇ ಇದಕ್ಕೆ ಪರ್ಫೆಕ್ಟ್ ಆಗಿ ಸೂಟ್ ಆಗೋದು ಅಂತ ಹೇಳಿ ನೋನಿನ ಕರೆದಿರ್ತಾರೆ. ಸ್ಟಾರ್ಟಿಂಗ್ ನಲ್ಲಿ ನೋನಿ ಇದಕ್ಕೆ ಅಕ್ಸೆಪ್ಟ್ ಮಾಡಿರೋದಿಲ್ಲ. ಬಟ್ ನೋನಿಗೆ ಬೇರೆ ದಾರಿನೇ ಇಲ್ಲ. ವಕಾಂಡನ್ ಎಂಪೈರ್ ಹೇಳೋದನ್ನ ಕೇಳಲೇಬೇಕು. ಅದಲ್ದಿರ ಇವಳ್ಗೂನು ಡೋರಾಮಿಲಜಿ ಒಳಗಡೆ ಹೋಗಿ ಸೇರ್ಕೋಬೇಕು, ಫೀಲ್ಡ್ ವರ್ಕ್ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ. ಸೊ ಅದೊಂದೇ ಒಂದ್ ಕಾರಣದಿಂದ ಆಕೆಯ ಹೇಳೋದನ್ನ ಕೇಳ್ತಾಳೆ. ಅಕ್ಸೆಪ್ಟ್ ಮಾಡ್ಕೊಂಡು ಹೆಂಗೋ ಟ್ರ್ಯಾಕ್ ಮಾಡಿ ಲಯನ್ನಿನ ಜಾಗನ ಕಂಡಿಡಿದ್ ಬಿಡ್ತಾಳೆ. ಎಂಕಾಂಟಿ ಕೂಡ ಮರ್ಚೆಂಟ್ ಟ್ರೈಬ್ ಇಂದಾನೆ ಹೋಗಿರ್ತಾನೆ. ಇವಳುನು ಮರ್ಚೆಂಟ್ ಟ್ರೈಬ್ ಇಂದ ಬಂದಿರೋದ್ರಿಂದ ಯಾವುದೇ ಅನುಮಾನ ಬರಲ್ಲ ಅಂತ ಇವಳನ್ನ ಚೂಸ್ ಮಾಡಿರ್ತಾರೆ ಅನ್ಸುತ್ತೆ. ಈ ಕಡೆ ಒಂದು ದೊಡ್ಡ ಕಿಂಗ್ಡಮ್ ನೇ ಕ್ರಿಯೇಟ್ ಮಾಡಿ ಇರ್ತಾನೆ ಲಯನ್. ಸ್ವಲ್ಪ ವೈಬ್ರೇನಿಯನ್ ವೆಪನ್ಸ್ ನ ಮ್ಯಾಜಿಕ್ ತರ ಯೂಸ್ ಮಾಡಿ ಏಮಾರ್ಸಿ ತುಂಬಾ ಜಾಗದಲ್ಲಿ ಕಳ್ತನ ಮಾಡೋದು, ಒಂದು ಪೈರೇಟ್ ಲೈಫ್ ನ ಬದುಕೋದು ಒಂದು ಕೆಲಸ ಮಾಡ್ಕೊಂಡಿರ್ತಾನೆ. ನೂರಾರು ಶಿಪ್ ನಲ್ಲಿ ಸಾವಿರಾರು ಜನರನ್ನು ಕಂಟ್ರೋಲ್ ಮಾಡ್ತಾ ಇರ್ತಾನೆ. ಇಷ್ಟು ಜನರನ್ನು ದಾಟಿ ಒಬ್ಬಳೆ ಲಯನ್ನ ಕಂಡಿಡಿಯೋದು ಕಷ್ಟ ಅಂತ ಅನ್ಕೊಂಡಿರ್ತೀವಿ, ಆದ್ರೆ ಸಿಂಪಲ್ ಆಗಿ ಕಂಡಿಡ್ದಿರ್ತಾಳೆ. ನೋನಿ ಅಲ್ಲಿರೋರ್ನ ಹೆಂಗೋ ಹೊಡೆದಾಕ್ಬಿಟ್ಟು ಯಾರಿಗೂ ಗೊತ್ತಿಲ್ದಿರಾ ಅಲ್ಲಿರೋರ್ಗೆ ಅಂತಾನೆ ಒಂದು ಯೂನಿಫಾರ್ಮ್ ಇರುತ್ತೆ, ಅದನ್ನೇ ಹಾಕೊಂಡು ಹೆಂಗೋ ಒಳಗಡೆ ಹೋಗ್ಬಿಡ್ತಾಳೆ. ಅಲ್ಲೋಗ್ ನೋಡಿದ್ರೆ ಎಲ್ಲಾ ಹೆಣ್ಮಕ್ಳನ್ನು ಕಿಡ್ನಾಪ್ ಮಾಡ್ಕೊಂಡ್ ಬಂದು ಯಾವ ತರ ಟ್ರೀಟ್ ಮಾಡ್ತಾರೆ ಅನ್ನೋದನ್ನ ನೇರವಾಗಿ ನೋಡ್ತಾಳೆ. ಅಲ್ಲಿ ವೈಕಿಂಗ್ ಆಗಿರುವ ಆ ಹೆಣ್ಣು ಕಿಡ್ನಾಪ್ ಮಾಡಿ ಹೆಣ್ಮಕ್ಳನ್ನು ಕೈಯಾಳಾಗಿ ಬದಲಾಯಿಸ್ತಾ ಇರ್ತಾಳೆ. ಲಯನ್ಗೆ ಸೇವೆ ಮಾಡಿದ್ರೆ ನಿಮಗೆ ಬೇಕಾಗಿರೋದು ಸಿಗುತ್ತೆ ಅಂತ ಹೇಳಿ ಮನ್ಸು ಚೇಂಜ್ ಮಾಡಿ ಒಡ್ದಿ ಬದಲಾಯಿಸಕ್ಕೆ ಟ್ರೈ ಮಾಡ್ತಾಳೆ. ನನ್ ಕಣ್ಮುಂದೆನೆ ಹೆಣ್ಮಕ್ಳು ಗುಡಿತ್ಯಾ ಅಂತ ಹೇಳಿ ನೋನಿ ಬಂದಿ ಭಯಂಕರವಾಗಿ ಒಂದು ಜಗಳ ಮಾಡ್ತಾಳೆ. ಬಟ್ ಆಲ್ಮೋಸ್ಟ್ ನೋನಿ ವೈಕಿಂಗ್ ನ ಸಾಯಿಸೋ ಸ್ಟೇಜ್ ಗೆ ಹೋಗ್ಬಿಟ್ಟಿರ್ತಾಳೆ. ಆದ್ರೆ ಅಲ್ಲಿರೋ ಜನರೆಲ್ಲರೂ ಅಲರ್ಟ್ ಆಗ್ಬಿಡ್ತಾಳೆ. ಬೇರೆ ದಾರಿನೇ ಇಲ್ಲ ಅಂತ ಅಲ್ಲಿ ತಪ್ಪಿಸ್ಕೊಂಡು ಓಡೋಗ್ತಾಳೆ. ಓಡೋಗಿ ರೋಣಿನ್ ಕೈಯಲ್ಲಿ ತಗ್ಲಾಕೊಂಡ್ಬಿಡ್ತಾಳೆ. ರೋಣಿನ್ ಅಲ್ಲಿರುವ ಎಲ್ಲಾ ಗಂಡಸರಿಗೂ ಸ್ವಾಟ್ ಫೈಟಿಂಗ್ ನ ಹೇಳ್ಕೊಡ್ತಿರ್ತಾನೆ. ಅವನ್ ಕೈಯಿಂದಾನು ತಪ್ಪಿಸ್ಕೊಂಡು ಓಡೋಕೆ ಟ್ರೈ ಮಾಡ್ತಾಳೆ. ಸಮ್ಮವನ್ ಬಂದಿ ಸುಮ್ಮನೆ ಒಂದೇ ಕೈಯಲ್ಲಿ ಎತ್ತೆಸಿತಾನೆ. ಸಮ್ಮವನ್ ಹತ್ರ ಒದೆ ತಿಂದೆ ಸತ್ತೋಗ್ಬಿಡ್ತಾಳೆ ಅಂತ ಅನ್ಕೊಂಡೆ, ಆದ್ರೆ ಆತರ ನಡೆದಿಲ್ಲ. ಇದರ ಮಧ್ಯ ವೈಕಿಂಗು ಅವಳ ಬಿಲ್ಲು ಬಾಣನ ಬಿಡ್ತಾಳೆ. ಬೇರೆ ದಾರಿನೇ ಇಲ್ದಿರಾ ತಪ್ಪಿಸ್ಕೊಂಡು ಓಡೋಕೆ ಟ್ರೈ ಮಾಡ್ತಾಳೆ ನೋನಿ. ವೈಕಿಂಗು ಆಕ್ಸ್ ನ ಎಸಿತಾಳೆ. ಅದನ್ನ ಆಕ್ಸ್ ಬರೋ ಜಾಗಕ್ಕೆ ಸಮವನ್ನ ಬರೋ ತರ ಮಾಡಿ ಸಮವನ್ನ ಸಾಯಿಸಿರ್ತಾಳೆ. ಸಮವನ್ ಇವಾಗ ವೈಕಿಂಗ್ ಕೈಯಿಂದ ಸತ್ತಿರ್ತಾನೆ. ಅದ್ ಬಿಟ್ಟು ವೈಕಿಂಗ್ ನಮ್ಮ ನೋನಿನ ಅಟ್ಟಾಡ್ಸ್ಕೊಂಡು ಹೋಗ್ಬೇಕಾದ್ರೆ ದೂರದಿಂದ ಒಬ್ಬ ಸ್ನೈಪ್ ಮಾಡ್ಕೊಂಡಿರ್ತಾನೆ. ಅವನ ಕತ್ತಿಗೆ ಅಡ್ಡ ಬಂದು ವೈಕಿಂಗ್ ಬಂದಿ ತಗ್ಲಾಕೊಂಡಿರ್ತಾಳೆ. ವೈಕಿಂಗ್ ಮತ್ತೆ ಸಮವನ್ ಇಬ್ರು ಸತ್ತೋಗಿರ್ತಾರೆ. ಇವಾಗ್ಲೇ ಇವರ ಆರ್ಮಿಗೆ ಯಾರ ಹತ್ರ ಫೈಟ್ ಮಾಡ್ತಾ ಇದೀವಿ ಅಂತ ಅರ್ಥ ಆಗಿರುತ್ತೆ. ಎಲ್ಲ ಆರ್ಮಿನೂ ಒಟ್ಟಿಗೆ ಸೇರ್ಕೊಂಡಿರ್ತಾರೆ. ಇಲ್ಲಿದ್ರೆ ಎಲ್ಲಾರು ನಮ್ನ ಸೇರ್ಕೊಂಡ್ ಸಾಯಿಸ್ಬಿಡ್ತಾರೆ ಅನ್ಬಿಟ್ಟು ಅಲ್ಲಿಂದ ನೀರಿಗೆ ಎಗ್ರು ಬಿಡ್ತಾಳೆ. ಅಲ್ಲೋಗ್ ನೋಡಿದ್ರೇನೆ ಗೊತ್ತಾಗೋದು ಕಿಡ್ನಾಪ್ ಮಾಡಿರುವ ಎಲ್ಲಾ ಜನರನ್ನು ಸಾಯಿಸಿರ್ತಾರೆ. ಯಾಕೆ ಅಂದ್ರೆ ಸ್ವಲ್ಪ ಜನರು ಒಪ್ಕೊಂಡಿರೋರು ಮಾತ್ರ ಆ ಆರ್ಮಿನಲ್ಲಿ ಸೇರ್ಕೊಂಡಿರ್ತಾರೆ, ಒಪ್ಕೊಳ್ಳದೆ ಇರೋರ್ನೆಲ್ಲ ಸಾಯಿಸಿರ್ತಾರೆ. ಲಿಟ್ರಲ್ ಆಗಿ ಜನರನ್ನು ಸಾಯಿಸಿ ಈ ಎಂಪೈರ್ ಕಿಂಗ್ಡಮ್ ನ ಕ್ರಿಯೇಟ್ ಮಾಡಿರ್ತಾನೆ ಲಯನ್. ಇವಾಗ್ಲೇ ಅರ್ಥ ಆಗ್ತಾ ಇರೋದು ನೋನಿ. ಇದನ್ನೆಲ್ಲ ದೂರದಲ್ಲಿ ನಿಂತ್ಕೊಂಡು ಲಯನ್ ಅವನ ವಕಾಂಡನ್ ಟೆಲಿಸ್ಕೋಪ್ ನಲ್ಲಿ ನೋಡ್ತಾ ಇದ್ದಾನೆ. ನನ್ ಕಡೆನೆ ಬರ್ತಿದ್ದಾಳೆ ಅಂತ ಎಂತಕ್ಕೂ ರೆಡಿ ಆಗಿರದ ಅಂತ ಹೇಳಿ ಅವನು ಕಳ್ತನ ಮಾಡ್ಕೊಂಡ್ ಬಂದ ಎಲ್ಲಾ ವಕಾಂಡಿಯನ್ ಟೆಕ್ನಾಲಜಿಯನ್ನು ಸೇರಿಸಿ ಒಂದು ಆರ್ಮನ್ನ ಬಿಲ್ಡ್ ಮಾಡ್ತಾನೆ. ನೋನಿ ಹೆಂಗೋ ಮಾಡಿ ಮೇಲ್ಗಡೆ ಬಂದು ಒಳಗಡೆ ಏನ್ ನಡೀತಿದೆ ಅಂತ ಬಗ್ ನೋಡಿದ್ರೆ ಅಲ್ಲಿ ಕೈಯಾಳುಗಳನ್ನು ಹಿಡಿಯಲು ಬಳಸುವ ಕಬ್ಬಿಣದ ತಂತಿಯನ್ನು ತಯಾರು ಮಾಡ್ತಿದ್ದಾರೆ. ಆ ಟೈಮ್ ನಲ್ಲಿ ರೋಣಿನು ಒಳಗಡೆ ಬರ್ತಾನೆ. ರೋಣಿನು ಒಳಗೆ ಬಂದಿದ ತಕ್ಷಣ ಅಲ್ಲಿ ನೀರು ಬಂದು ಫುಲ್ಲು ಹೊಗೆ ತುಂಬ್ಕೊಂಡ್ಬಿಡುತ್ತೆ. ಆ ಜಾಗದಲ್ಲಿ ನೋನಿ ಬಂದಿ ರೋಣಿನ ಕತ್ತಲ್ಲೇ ಚುಚ್ಚಿ ಸಾಯಿಸಿರ್ತಾಳೆ. ಯಾಕಂದ್ರೆ ರೋಣಿನ್ ನಡಿಬೇಕಾದ್ರೆ ಸೌಂಡ್ ಕೇಳಿಸುತ್ತೆ, ಆದ್ರೆ ವಕಾಂಡಿಯನ್ ನಡಿಬೇಕಾದ್ರೆ ಜಗಳ ಆಡ್ಬೇಕಾರೇನು ನಡಿಬೇಕಾರೇನು ಜಾಸ್ತಿ ಸೌಂಡ್ ಮಾಡೋದಿಲ್ಲ. ತುಂಬಾ ಸೈಲೆಂಟ್ ಆಗಿ ಅವ್ರ ಕೈಲಿ ನಡಿಯಕ್ಕಾಗುತ್ತೆ. ಅದನ್ನ ರಿಪ್ಲಿಕೇಟ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ ಅಂತ ಅನ್ಕೊಂಡಿದೀನಿ. ಹಂಗೆ ಅರೇಬಿಯನ್ ಅಟ್ಯಾಕರ್ ಆಟಾಡ್ಸ್ಕೊಂಡ್ ಬರ್ಬೇಕಾರೆ ನೀನೇನೋ ಕತ್ತಿನ ಇಸ್ಕೊಂಡ್ ಆಟಾಡ್ತಾ ಇದೀಯಾ, ನಾನ್ ಹೇಳ್ಕೊಡ್ತೀನಿ ನೋಡು. ಅವನಿಗೇನೆ ಅವನ ವಿದ್ಯೆನ ಯೂಸ್ ಮಾಡಿ ಅವನ್ನ ಸಾಯಿಸಿ ತುಂಬಾ ಸಿಂಪಲ್ ಆಗಿ ಮುಗ್ಸೋ ತರ ತೋರ್ಸಿರ್ತಾರೆ. ಫೈಟ್ ನ ಇನ್ನೊಂದ್ ಸ್ವಲ್ಪ ಕ್ಲೀನ್ ಆಗಿ ತೋರ್ಸ್ಬೋದಿತ್ತು, ಯಾಕಂದ್ರೆ ಇಷ್ಟು ದೊಡ್ಡ ಆರ್ಮಿನ ಒಬ್ಬಳೇ ಮುಗ್ಸೋ ತರ ತೋರ್ಸಿರ್ತಾರೆ. ಯಾಕೆ ಅಂದ್ರೆ 20 ನಿಮಿಷ ಅಲ್ವಾ ಇರೋದು, ಅದಕ್ಕೆ ಚಿಕ್ಕ ಕಥೆಯಾಗಿ ಮಾಡ್ಬೇಕು ಅಂತ ಇದನ್ನೆಲ್ಲ ಕಟ್ ಮಾಡಿದ್ದಾರೆ ಅನ್ಸುತ್ತೆ. ಇವಳು ಇಷ್ಟು ಧೈರ್ಯವಾಗಿ ಒಳಗಡೆ ಬಂದ್ಬಿಟ್ಲಲ್ಲ ಅಂತ ಅರ್ಥ ಮಾಡ್ಕೊಂಡಿದ್ದ ಲಯನ್ ನಿನ್ಗೋಸ್ಕರನೇ ಕಾಯ್ತಾ ಇದ್ದೀನಿ, ಮೇಲ್ಗಡೆ ಬಾ ಅಂತ ಹೇಳಿ ನೋನಿನ ಅವನ ಜಾಗಕ್ಕೆ ಕರೀತಾನೆ. ಆ ಜಾಗದಲ್ಲಿ ನೋನಿನ ನೋಡಿ ಕಿಂಗ್ ನನ್ನನ್ನ ಎದುರಿಸಿ ತುಂಬಾ ಜನ ಬಂದಿದ್ದಾರೆ, ಆದ್ರೆ ಯಾರು ಇಷ್ಟು ದೂರ ಬಂದಿಲ್ಲ ಅಂತ ಹೇಳಿರ್ತಾನೆ. Because ಇಲ್ಲಿವರೆಗೂ ಬಂದವ್ರು ಎಲ್ಲಾರು ಎನ್ಕಂಟ ಅನ್ನೋ ಲಯನ್ ಕೈಯಲ್ಲಿ ಟ್ರೈನಿಂಗ್ ಮಾಡಿದವರು, ಅವರ ಎಲ್ಲಾ ಮೂನು ಇವನಿಗೆ ಗೊತ್ತಿರುತ್ತೆ, ಈಸಿಯಾಗಿ ಸಾಯಿಸಿರ್ತಾನೆ. ಆದ್ರೆ ಇವಳು ಎಲ್ಲಾರ್ಗಿಂತ ಡಿಫ್ರೆಂಟ್. ಆದರೆ ಇವಳು ಅದೆಲ್ಲವನ್ನು ಮೀರಿದವಳು, ಅವಳು ರೂಲ್ಸ್ ಗಳನ್ನ ಮುರಿಯಬಹುದು. ಈ ಲಯನ್ ತರಾನೇ ಕ್ಯಾರೆಕ್ಟರ್ ಇವಳುದನು. ಲಯನ್ ವಕಾಂಡನ್ ರೂಲ್ಸ್ ನ ಮುರಿದು ಈಚೆ ಬಂದಿರ್ತಾನೆ. ಇವಳಿಗೆ ಹಾಕಿರುವ ರೂಲ್ಸ್ ನ ಒಡೆದಾಕೆ ಇಷ್ಟು ದೂರ ಬಂದಿದ್ದಾಳೆ. ಇಬ್ಬರು ಆಲ್ಮೋಸ್ಟ್ ಪರ್ಫೆಕ್ಟ್ ಅಂಡ್ ಈಕ್ವಲ್ ಅಂತ ಹೇಳ್ಬೋದು. ನೀನ್ ಯಾಕೆ ಇಷ್ಟು ಕಷ್ಟ ಪಡ್ತಿದ್ಯಾ, ನನ್ ಜೊತೆ ಬಂದ್ ಸೇರ್ಕೊಂಡ್ಬಿಡು. ಲಿಟ್ರಲ್ ಆಗಿ ನನ್ನ 4-4 ಅವರ್ಸ್ ನ ಸಾಯಿಸಿದ್ಯಾ, ಒಂದು ಪವರ್ಫುಲ್ ವಾರಿಯರ್ ನೀನು, ಡೋರಾ ಮಿಲಾಜಿ ಕೈಯಿಂದ ಟ್ರೈನ್ ಮಾಡ್ದವಳು, ನನ್ ಜೊತೆ ಬಂದ್ ಸೇರ್ಕೊಂಡ್ಬಿಡು, ಒಂದು ಫ್ರೀ ಪ್ರಪಂಚನೇ ನೀನು ಕೊಡ್ತೀನಿ ಅಂತ ಹೇಳಿ, ಫ್ರೀ ಪ್ರಪಂಚನ ವಕಾಂಡಾನೇ ನನ್ ಮನೆ ಅಂತ ಹೇಳಿ, ಹೌದು ನಾನು ಹಾಗೆ ಮೊದ್ಲು ಅನ್ಕೊಂಡಿದ್ದೆ, ಈ ವಕಾಂಡಾದ ಈಚೆ ನೋಡ್ದಾಗ್ಲೇ ಎಷ್ಟರ ತನಕ ವ್ಯತ್ಯಾಸ ಇದೆ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡೆ. ಗಾಳಿ ಕೂಡ ವ್ಯತ್ಯಾಸವಾಗಿ ಟೇಸ್ಟ್ ಬಂತು ಗೊತ್ತಾ ಅಂತ ಹೇಳೋದ್ರ ಪ್ರಕಾರ ಫ್ರೀಡಮ್ ನ ಎಕ್ಸ್ಪ್ರೆಸ್ ಮಾಡ್ತಿದ್ದಾನೆ ಅನ್ಸುತ್ತೆ. ವಕಾಂಡ ಒಳಗಡೆ ಯಾವ್ದೋ ಒಂದ್ ಕಡೆಯಿಂದ ಆ ಕಿಂಗ್ಡಮ್ ನ ಆಳ್ವಿಕೆಯಲ್ಲೇ ಇರ್ತಾರೆ, ಆದ್ರೆ ವಕಾಂಡ ಈಚೆಗಡೆ ನೀವ್ ಹೆಂಗ್ ಬೇಕಾದ್ರೂ ಇರ್ಬೋದು ಅನ್ನೋದನ್ನ ಇವನು ಹೇಳ್ತಿದ್ದಾನೆ ಅನ್ಸುತ್ತೆ. ಬಟ್ ಸ್ಟಿಲ್ ಇವನು ಈಚೆ ಬಂದ್ರು ಎಷ್ಟೋ ಜನರನ್ನ ಕೈದಿಗಳಾಗಿ ಯೂಸ್ ಮಾಡ್ಕೊತಾ ಇದ್ದಾನೆ. ನೀನ್ ಯಾಕೆ ಈ ತರ ಮಾಡ್ತಿದ್ಯಾ, ಆ ಆರ್ಟಿಫ್ಯಾಕ್ಟ್ ನ ಮರ್ಯಾದೆಯಿಂದ ಕೊಟ್ಬಿಡು, ಇಲ್ಲ ಅಂದ್ರೆ ನಿನ್ನನ್ನ ಸಾಯಿಸಿ ಅದನ್ನ ತಗೊಂಡೋಗ್ಬೇಕಾಗುತ್ತೆ ಅಂತ ಹೇಳ್ತಾಳೆ. ಇದೇ ತರ ಒಂದ್ ಮಿಷನ್ಗೆ ನನ್ನನ್ನು ಕಳ್ಸಿದ್ರು, ಯಾಕೆ ನಂಬಿಕೆ ಬರ್ಲಿಲ್ವಾ? ನೀವೆಲ್ಲಾರು ಡೋರಾ ಮಿಲಾಜಿಯಾಗಿ ಇರುವ ತರ ಆ ಕಿಂಗ್ಡಮ್ ನ ಒಳಗೇನೆ ಒಂದು ಸೀಕ್ರೆಟ್ ಗುಂಪು ಇದೆ, ವಾರ್ ಡಾಗ್ಸ್ ಅಂತ ಮೆನ್ಷನ್ ಮಾಡ್ತಾನೆ. ಕಾಮಿಕ್ಸ್ ನಲ್ಲಿ ಒಂದು ವಾರ್ ಡಾಗ್ಸ್ ಟೀಮ್ ಇದೆ, ಆಲ್ಮೋಸ್ಟ್ ಲೈಕ್ ಒಂದು ಸ್ಪೈ ಟೀಮ್. ಈ ತರ ಸ್ವಲ್ಪ ಮುಖ್ಯವಾದ ಕೆಲಸಗಳನ್ನು ಬೇರೆ ದೇಶಕ್ಕೆ ಹೋಗಿ ಸೈಲೆಂಟ್ ಆಗಿ ಯಾರಿಗೂ ಗೊತ್ತಿಲ್ದಿರ ಮಾಡ್ತಿರ್ತಾರೆ. ಬೇರೆ ದೇಶಗಳು ವಕಾಂಡಾನ ಏನಾದ್ರೂ ಟ್ರೇಸ್ ಮಾಡ್ತಿದಾರಾ, ಇಲ್ಲ ವಕಾಂಡ ಬಗ್ಗೆ ಏನಾದ್ರೂ ಕೆಟ್ಟದ್ ಮಾಡ್ತಿದಾರಾ, ವಕಾಂಡಾದಲ್ಲಿ ಇರುವ ವೈಬ್ರೇನಿಯಂ ಬೇರೆ ಎಲ್ಲಾದ್ರೂ ಲೀಕ್ ಆಗಿದ್ಯಾ ಅಂತ ಹೇಳಿ ಒಟ್ಟಿಗೆ ನೋಟ್ ಮಾಡ್ಕೊಂತಾ ಇರ್ತಾರೆ. ಸೈಲೆಂಟ್ ಆಗೇ ಇರ್ತಾರೆ ಇವರೆಲ್ಲ. ಗೂಢಾಚಾರ ತಂಡ, ಯಾರಿಗೂ ಗೊತ್ತಿಲ್ದಿರಾನೆ ಕೆಲಸ ಮಾಡ್ತಾ ಇರ್ತಾರೆ. ಆ ತರ ಒಂದು ಟೀಮು ಇರೋದೇ ನೋನಿಗೆ ಇವಾಗ ಗೊತ್ತಾಗ್ತಾ ಇರೋದು. ಆ ಟೀಮ್ ನಲ್ಲಿ ಇದ್ದು ನನ್ ಕೈಲಿ ಕೆಲಸ ಮಾಡಕ್ಕಾಗಲ್ಲ, ನನಗ್ ಫ್ರೀಡಮ್ ಬೇಕು ಅಂತ ಆ ಟೀಮ್ ನಿಂದ ಈಚೆ ಬಂದು ಅದ್ರಿಂದ ನಾನು ಫ್ರೀಡಮ್ ಅನುಭವಿಸಿದ ಆ ಫ್ರೀಡಮ್ ನ ಜನರಿಗೂ ಕೊಡ್ತೀನಿ ಅಂತ ಮೆನ್ಷನ್ ಮಾಡ್ತಾನೆ. ಲೈಟ್ ಆಗಿ ಕಿಲ್ಮಾಂಗರ್ ವೈಬ್ ಬರ್ತಾ ಇದೆ ಅಲ್ಲ. ಈ 4 ಎಪಿಸೋಡ್ ಬ್ಲಾಕ್ ಪ್ಯಾಂಥರ್ ಗೆ ಅಡಿಪಾಯವಾಗಿ ಬಂದಿರುತ್ತೆ. ಬ್ಲಾಕ್ ಪ್ಯಾಂಥರ್ 1 ನಲ್ಲಿ ವಕಾಂಡಾನ ಬೇರೆ ದೇಶಕ್ಕೆ ಪರಿಚಯ ಮಾಡ್ಕೊಂಡಿರ್ತಾರಲ್ಲ, ಅದು ಯಾಕೆ ನಡೆದಿರುತ್ತೆ ಅನ್ನೋದಕ್ಕೆ ಉತ್ತರವಾಗಿ ಈ 4 ಎಪಿಸೋಡ್ ಅನ್ನು ಮಾಡಿದ್ದಾರೆ ಅನ್ಸುತ್ತೆ. ಈ ಕಡೆ ಲಯನ್, ನೀನು ನನ್ ಜೊತೆ ಬಂದಿ ಫ್ರೀಡಮ್ ನ ಅನುಭವಿಸ್ಕೊ ಅಂತ ಹೇಳಿ, ನೀನು ಹುಚ್ಚನಾಗಿ ಸುತ್ತುತ್ತಾ ಇರ್ತೀಯ, ನಿನ್ ಜೊತೆ ಸೇರ್ಕೊಂಡು ನಾನು ಹುಚ್ಚಿ ಆಗ್ಬೇಕಾ ಅಂತ ಹೇಳಿ ಇಬ್ರು ಫೈಟ್ ಆಡಲು ಸ್ಟಾರ್ಟ್ ಮಾಡ್ತಾರೆ. ಜಗಳ ಭಯಂಕರವಾಗಿ ನಡೆಯುತ್ತೆ ಅಂತ ಅನ್ಕೊಂಡಿರ್ತೀರಾ, ಆದ್ರೆ ಸಿಂಪಲ್ ಆಗಿ ಮುಗ್ದಿರುತ್ತೆ. ಮುಖ್ಯವಾಗಿ ಅವನಿಗೆ ಕವಚವಾಗಿದ್ದ ಆ ಆರ್ಮರ್ ನ ಲೂಸ್ ನನ್ ಮಗ ಅದನ್ನೇ ತೆಗ್ದಿ ಎಸೆಯೋ ತರ ತೋರ್ಸಿರ್ತಾರೆ. ಅದು ಶೀಲ್ಡ್ ಅಲ್ಲ ಕಣೋ, ಆರ್ಮರ್. ನಿನ್ನನ್ನೆಲ್ಲ ಯಾರೋ ವಾರ್ ಡಾಗ್ ನ ಚೀಫ್ ಆಗಿ ಮಾಡಿದ್ರು ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಜಗಳದಲ್ಲಿ ಅವನ ಹತ್ರ ಇರುವ ವೆಪನ್ ನ ಇವಳ ವಕಾಂಡಿಯನ್ ವೆಪನ್ ನಿಂದ ಮಾತ್ರ ಅಟ್ಯಾಕ್ ಮಾಡಕ್ ಆಗಿರುತ್ತೆ. ಅದ್ರಲ್ಲೂ ವಕಾಂಡಿಯನ್ ವೆಪನ್ ನ ಇವಳ ಸ್ಟ್ರಾಪ್ ನ ಒಡ್ದಾಕೋ ತರ ತೋರ್ಸಿರ್ತಾರೆ. ಲಾಸ್ಟ್ ನಲ್ಲಿ ಅವಳ ಒಡ್ದೋಗಿರುವ ಸ್ಟ್ರಾಪ್ ನ ಇಟ್ಕೊಂಡು ತುಂಡನ್ನು ಇಟ್ಕೊಂಡು ಅವನ ಕಣ್ಣಲ್ಲಿ ಚುಚ್ಚಿ ಅದ್ರಲ್ಲಿ ಒಂಥರ ಡಿಸ್ಟ್ರಾಕ್ಟ್ ಆಗೋ ತರ ಕಾಣಿಸುತ್ತೆ. ಅದು ಬ್ಲಾಸ್ಟ್ ಆಗೋ ಟೈಮ್ ಅಲ್ಲಿ ಅವನು ಎಸದ್ನಲ್ಲ ಆ ಆರ್ಮರ್ನೇ ಯೂಸ್ ಮಾಡ್ಕೊಂಡು ನೋನಿ ತಪ್ಪಿಸ್ಕೊಂಡ್ಬಿಡ್ತಾಳೆ. ಆ ಬ್ಲಾಸ್ಟ್ ನಲ್ಲಿ ಗೊತ್ತಿಲ್ದಿರ ಲಯನ್ ತಗ್ಲಾಕೊಂಡು ಸಾಯೋ ಸ್ಟೇಜಿಗೆ ಆಲ್ಮೋಸ್ಟ್ ಸಖತ್ತಾಗಿ ಡ್ಯಾಮೇಜ್ ಆಗೋಗಿರ್ತಾನೆ. ಡ್ಯಾಮೇಜ್ ಆಗಿ ಸಾಯೋ ಟೈಮ್ ನಲ್ಲೂ ನನ್ ಜೊತೆನೆ ಸೇರಿ ನೀನು ಸಾಯ್ತ್ಯಾ, ಆದ್ರೆ ಸಾಯೋಕಿನ್ನ ಮುಂಚೆ ನಾನು ಫ್ರೀ ಆಗಿ ಯಾವ ಪ್ರಾಬ್ಲಮ್ ಅನ್ನು ಇಲ್ದಿರ ಸಂತೋಷದಿಂದ ಸಾಯ್ತೀನಿ ಅಂತ ಹೇಳಿ ಆ ಜಾಗದಲ್ಲಿ ಒಂದು ದೊಡ್ಡ ಬ್ಲಾಸ್ಟ್ ನ ಕ್ರಿಯೇಟ್ ಮಾಡ್ತಾನೆ. ಅದನ್ನು ಮೊದಲೇ ತಿಳ್ಕೊಂಡಿದ್ದ ನೋನಿ ಅಲ್ಲಿದ್ದ ಎಲ್ಲ ಆರ್ಟಿಫೆಕ್ಟ್ ನು ಎತ್ಕೊಂಡು ಓಡೋಗೋಕೆ ಟ್ರೈ ಮಾಡ್ತಾಳೆ. ಆದ್ರೆ ಅವಳ ಕೈಯಿಂದ ಒಂದು ಕೋಡಾಳಿ ಮತ್ತೆ ಒಂದು ನೆಕ್ಲೆಸ್ ಮಿಸ್ ಆಗೋ ತರ ತೋರ್ಸಿರ್ತಾರೆ. ನೆಕ್ಸ್ಟ್ 2 ಎಪಿಸೋಡ್ ನಲ್ಲಿ ಹುಡ್ಕೊಂಡು ಹೋಗೋ ತರ ನೀವು ನೋಡ್ತೀರಾ. ಮುಖ್ಯವಾಗಿ ಆ ಕೋಡಾಳಿ ಬ್ಲಾಕ್ ಪ್ಯಾಂಥರ್ 1 ನಲ್ಲೇ ಅಪೇರ್ ಆಗಿರುತ್ತೆ. ಅವಳ ಕೈಯಲ್ಲಿ ಸಿಕ್ಕಿದ ಆ ಮಾಸ್ಕ್ ಕ್ಲಾಸ್ ನ ಮಾತ್ರ ತಗೊಂಡು ತಪ್ಪಿಸ್ಕೊಳ್ಳೋ ತರ ತೋರ್ಸಿರ್ತಾರೆ. ಲಿಟ್ರಲಿ ಒಬ್ಬಳೇ ಇಡೀ ರಾಜ್ಯನೇ ನಾಶ ಮಾಡಿ, ಆ ಆರ್ಮಿಗಳನ್ನೇ ನಾಶ ಮಾಡಿ, ಮತ್ತೆ ಕಿಂಗ್ ಅನ್ನು ಸಾಯಿಸಿ ಹೆಂಗೋ ಕೈಯಲ್ಲಿ ಸಿಕ್ಕಿದ ಆರ್ಟಿಫೆಕ್ಟ್ ನ ತಗೊಂಡೋಗಿ ಅಕೆಯ ಕೈಯಲ್ಲಿ ಕೊಟ್ಟು ಅಕೆಯ ಹೇಳ್ತಾಳೆ, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ಯಾ ನೀನು, ಡೋರಾಮಲಾಜಿಯಾಗಿ ನಿನ್ನನ್ನ ಬದಲಾಯಿಸ್ತೀನಿ ಅಂತ ಹೇಳ್ತಾಳೆ. ನೋನಿ, ನನಗಿದ್ ಬೇಡ, ಇನ್ನೊಂದು ಗ್ರೂಪ್ ಇದೆಯಂತಲ್ಲ ಅದ್ರಲ್ಲಿ ಸೇರ್ಸ್ಬಿಡಿ ನನ್ನ ಅಂತ ಹೇಳ್ತಾಳೆ. ಅಕೆಯಾಗೆ ಅವಾಗ್ಲೇ ಗೊತ್ತಾಗ್ತಾ ಇದೆ ಇವಳಿಗೆ ಎಲ್ಲ ನಿಜಾನು ಗೊತ್ತಿದೆ ಅಂತ. ಅಂಡ್ ನೋನಿಗೂ ಇವಾಗ್ಲೇ ಗೊತ್ತಾಗ್ತಾ ಇದೆ ನೋನಿಗೆ ಅಕೆಯ ಇದು ಒಂದು ಟೆಸ್ಟ್ ಆಗಿ ಕೊಟ್ಟಿದ್ದಾಳೆ ಅಂತ. ಅಕೆಯ ನೋನಿ ಇಬ್ರು ಈ ಜಾಗದಲ್ಲಿ ಪರ್ಫೆಕ್ಟ್ ಆಗಿ ಸಿಂಕ್ ಆಗಿರ್ತಾರೆ. ನಿನಗೆ ಬೇಕಾಗಿರುವ ವಿಷಯವನ್ನು ನಾನು ಕೊಡ್ತೀನಿ, welcome to the War Dogs ಅಂತ ಹೇಳಿ ಆ ಹೊಸ ಟೀಮ್ ನಿನ ಮೊದಲನೇ ಹೆಡ್ ಆಗಿ ನೋನಿನ ಮಾಡ್ತಾಳೆ. ಇದಕ್ ಮುಂಚೆ ವಾರ್ ಡಾಗ್ ಟೀಮ್ ಇದೆ, ಆದ್ರೆ ಫಸ್ಟ್ ಟೈಮ್ ಹುಡುಗಿ ವಾರ್ ಡಾಗ್ಸ್ ಟೀಮ್ ಒಳಗಡೆ ಬರ್ತಾ ಇರೋದ್ರಿಂದ ಅಂತ ಅನ್ಕೊಂಡಿದೀನಿ. ನಾನು ಹೇಳಿದ್ದು ತಪ್ಪಾಗಿರ್ಬೋದು. ಆ ಆರ್ಟಿಫೆಕ್ಟ್ ಗಾಗಿ ನಡೆದ ಜಗಳದಲ್ಲಿ ಲಯನ್ ನೋನಿನ ಕಣ್ಣಿಗೆ ಒಂದು ಕುರುಪಾಕಿರ್ತಾನೆ. ಅದು ನೋನಿಗೆ ಗೊತ್ತಿಲ್ದಿರ ಅನ್ಸುತ್ತೆ. ಅದನ್ನು ನೋನಿ ಪ್ಯಾಚ್ ಹಾಕೊಂಡು ಮುಚ್ಚಿಕೊಂಡಿರ್ತಾಳೆ. ಇದರ ಜೊತೆ ಈ ಎಪಿಸೋಡ್ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಟೆಕ್ನಿಕಲ್ ಆಗಿ ಫಸ್ಟ್ ಎಪಿಸೋಡ್ ನಲ್ಲಿ ಇಂಟ್ರಡಕ್ಷನ್ ಟು ವಾರ್ಡಾಕ್ಸ್ ಅಂತ ಮತ್ತೆ ಮುಖ್ಯವಾದ ಆರ್ಟಿಫ್ಯಾಕ್ಟ್ ಗಳು ಹೆಂಗೆ ಕಳೆದೋಯ್ತು ಅನ್ನುವ ಕಥೆಯನ್ನು ಮಾತ್ರ ತೋರಿಸಿರ್ತಾರೆ. ಆ ಆರ್ಟಿಫ್ಯಾಕ್ಟ್ ನ ಹುಡಿಕೊಂಡು ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಹೋಗೇ ಹೋಗ್ತಾರೆ. ಅದನ್ನ ಕಂಡಿಡಿತಾರ ಇಲ್ವೋ ಅನ್ನೋದನ್ನ ತಾಳ್ಮೆಯಿಂದ ನೋಡೋಣ. ಈ ಎಪಿಸೋಡ್ ನ ಬಗ್ಗೆ ನೀವೇನ್ ಅನ್ಕೊಂಡಿದ್ದೀರಾ? ಎಷ್ಟು ಜನ ಐಸ್ ಆಫ್ ವಕಾಂಡನ ಪೂರ್ತಿ ನೋಡಿದ್ರಿ? ನಿಮ್ಮ ಥಾಟ್ಸ್, ನಿಮ್ಮ ವ್ಯೂಸ್ ನ ಮರೀದಿರಾ ಕೆಳಗಡೆ ಕಮೆಂಟ್ಸ್ ಮಾಡಿ. ಆ ಲೈಕ್ ಬಟನ್ ನ ಒತ್ತಿ. ಅಂಡ್ ಮತ್ತೆ ನಾನು ನೆಕ್ಸ್ಟ್ ಆಸಮ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಹಾಸಮ್ ಗಾಯ್ಸ್, ಬರ್ಲಾ?